ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ರಾಯಭಾಗ ತಾಲೂಕು ಜಿಲ್ಲಾ ಮಟ್ಟದ ಅತಿಥಿ ಶಿಕ್ಷಕರ ಬೃಹತ್ ಸಮಾವೇಶ ಹಾರೂಗೇರಿ ಪಟ್ಟಣದ ಕಾಳಿಕಾದೇವಿ ಸಭಾಭವನದಲ್ಲಿ ಜರುಗಿದ ಅತಿಥಿ ಶಿಕ್ಷಕರ ಬೃಹತ್ ಸಮಾವೇಶ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅತಿಥಿ ಶಿಕ್ಷಕರ ಮನವಿಯನ್ನ ಸ್ವೀಕರಿಸಿ ಅತಿಥಿ ಶಿಕ್ಷಕರು ಅನುಭವಿಸುತ್ತಿರುವ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತರಲಾಗುವುದು, ಆದಷ್ಟು ಬೇಗ ನಿಮ್ಮ ಸಮಸ್ಯೆಗೆ ಪರಿಹರಿಸುವಂತಹ ಪ್ರಯತ್ನ ಮಾಡುತ್ತೇನೆ ಎಂದು ಮಾತನಾಡಿದರು. ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಅತಿಥಿ ಶಿಕ್ಷಕರ ಕರ್ನಾಟಕ ಅತಿಥಿ ಶಿಕ್ಷಕರ ಬೃಹತ್ ಸಮಾವೇಶ ಆಯೋಜಿಸಲಾಗಿತ್ತು. ನಮ್ಮ ರಾಜ್ಯದಲ್ಲಿ ರಾಜ್ಯ ಸರ್ಕಾರದಿಂದ ಸುಮಾರು 10 ವರ್ಷಗಳಿಂದ ಅತಿಥಿ ಶಿಕ್ಷಕರಿಗೆ ಅನ್ಯಾಯ ಆಗುತ್ತಾ ಬಂದಿದೆ. ಅದಕ್ಕೆ ನಾವುಗಳು ಎಲ್ಲಿಯವರೆಗೂ ಸಂಘಟಿತರಾಗುವುದಿಲ್ಲ ಅಲ್ಲಿಯವರೆಗೆ ನಮಗೆ ಜಯ ಸಿಗದು. ಅದಕ್ಕೆ ನಾವುಗಳು ಇನ್ನು ಮುಂದೆ ಒಗ್ಗಟ್ಟಿನಿಂದ ಹೋರಾಡೋಣ ಎಂದು ರಾಯಭಾಗ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಕರ್ನಾಟಕ ಅತಿಥಿ ಶಿಕ್ಷಕರ ಸಂಘದ ಗೌರವಾಧ್ಯಕ್ಷರು ಪ್ರದೀಪ್ ಮಾಳಿ ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಜ್ಯದ ಉಪಾಧ್ಯಕ್ಷರು ಚಿತ್ರಕಲೆ ಶ್ರೀಕಾಂತ್ ರಾಯಮಾನೆ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಗಣ್ಯರಾದ ರಾಜು ಪಾಸಾನೆ, ಸಪ್ಪ ಕಾಂಬ್ಳೆ, ಮಲ್ಲು ನಾಯಕ, ಶಿವಾನಂದ ಅರಿಕೇರಿ, ಅಮರ್ಪಾಲ್ ಸೀರ್ಗಾಂವರ್, ಶಿವಾನಂದ್ ಕೆಳಗಡೆ, ಗೌಡಪ್ಪ ಖೇತಗೌಡರ್, ನಾಗಪ್ಪ ಹುಕೇರಿ, ಅಕ್ಷಯ್ ಮಗನನ್ನವರ್, ವಿಕ್ರಮ್ ಪತ್ತಾರ್, ಮಹಿಳಾ ಶಿಕ್ಷಕಿಯರಾದ ಶ್ರೀದೇವಿ ಬ್ಯಾಕೋಡ್ ಹಾಗೂ ಇನ್ನು ಅನೇಕ ಅತಿಥಿ ಶಿಕ್ಷಕರು ಉಪಸ್ಥಿತರಿದ್ದರು.
ನಾವು ಇವತ್ತಿನ ದಿನ ಅತಿಥಿ ಶಿಕ್ಷಕರ ಸಮಾವೇಶವನ್ನು ಕೈಗೊಂಡಿದ್ವಿ. ತಾಲೂಕಾ ಮಟ್ಟದಲ್ಲೇ ಜಿಲ್ಲಾ ಮಟ್ಟದ ರೀತಿಯಲ್ಲಿ ಅತಿಥಿ ಶಿಕ್ಷಕರ ಸಮಾವೇಶವನ್ನು ಕೈಗೊಂಡಿದ್ವಿ. ಏನಕ್ಕಪ್ಪ ಅಂದ್ರೆ ಇಲ್ಲಿವರೆಗೂ ನಮಗೆ ಕಾಂಗ್ರೆಸ್ ಸರ್ಕಾರ ಖುಷಿ ಭರವಸೆಯನ್ನು ನೀಡಿದೆ.
ಸ್ವಲ್ಪ ಕೆಳಗಿಡ್ರಿ, ಕೆಳಗಿಡ್ರಿ.
ಏನಪ್ಪ ಅಂದರೆ, ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿ ಸತ್ಯಾಗ್ರಹವನ್ನು ಕೈಗೊಂಡಾಗ ನಮಗೇನಿದೆ ಹೇಳಿದ್ರು ಅಂದ್ರೆ, ಕೆಲವೊಂದು ಬೇಡಿಕೆಗಳನ್ನ ಈಡೇರಿಸ್ತೀವಂತ ಶಿಕ್ಷಣ ಸಚಿವರು ನಮ್ಮ ಅತಿಥಿ ಶಿಕ್ಷಕರ ಟೀಮನ್ನು ಒಂದು ಕರೆದುಕೊಂಡು ಅಲ್ಲಿ ಚರ್ಚಿಸಿರೋ ಪ್ರಕಾರ ಕೆಲವೊಂದು ನಿಯಮಗಳನ್ನು ಜಾರಿ ಮಾಡ್ತೀನಿ ಅಂತ ಹೇಳಿದರು. ಅದಕ್ಕಿಂತನೂ ಪೂರ್ವದಲ್ಲಿ ನಾವು ಮತ್ತೊಂದು ಸತ್ಯಾಗ್ರಹವನ್ನು ಕೈಗೊಂಡಾಗ ಆವಾಗ ನಮ್ಮ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಸರ್ ಅವರೇನು ನಮ್ಮಲ್ಲಿಗೆ ಬಂದು, ಎಲ್ಲ ನಮ್ಮ ಸರ್ಕಾರ ಬಂದ ತಕ್ಷಣ ನಿಮ್ಮ ಬೇಡಿಕೆಯನ್ನು ನಾವು ಈಡೇರಿಸ್ತೀವಿ, ನಿಮಗೊಂದು ನೆಲೆ ಮಾಡಿಕೊಡ್ತೇವೆ ಅನ್ನುವಂತಹ ವಿಚಾರವನ್ನು ಹೇಳಿದರು, ಭರವಸೆಯನ್ನು ನೀಡಿದೆ. ಈ ವಿವಿಧ ಬೇಡಿಕೆಗಳನ್ನು ನಾವು ಇಟ್ಟುಕೊಂಡು ಇಲ್ಲಿವರೆಗೂ ಹೋರಾಟ ಮಾಡ್ತಾ ಇದ್ದೀವಿ. ಸರ್ಕಾರ ನಮ್ಮ ಬೇಡಿಕೆಗಳಿಗೆ ಎಚ್ಚೆತ್ತುಕೊಂಡು ನಮ್ಮ ಬೇಡಿಕೆಗಳನ್ನು ಬಹುಬೇಗನೆ ಈಡೇರಿಸಬೇಕಂತ ನಾವು ಸರ್ಕಾರದ ಗಮನ ಸೆಳೆಯುವ ಸಲುವಾಗಿ ಎಲ್ಲ ಕರ್ನಾಟಕದ ರಾಜ್ಯಾದ್ಯಂತ ಜಿಲ್ಲೆ ಜಿಲ್ಲೆಗಳಲ್ಲೂ ಅತಿಥಿ ಶಿಕ್ಷಕರ ಸಮಾವೇಶವನ್ನು ಕೈಗೊಂಡಿದ್ದೇವೆ. ಮತ್ತು ನಾವು ಕೇವಲ 40,000 ಜನ ಅತಿಥಿ ಶಿಕ್ಷಕರ ಅಷ್ಟೇ ಅಲ್ಲ, ನಮ್ಮ 40,000 ಅತಿಥಿ ಶಿಕ್ಷಕರ ಹಿಂದೆ ನಮ್ಮ ಕುಟುಂಬವೂ ಇದೆ. ಅದನ್ನು ಸರ್ಕಾರ ಗಮನದಲ್ಲಿಟ್ಟುಕೊಂಡು ಮುಂದೆ ಬರುವಂತಹ ಎಲೆಕ್ಷನ್ಗಳಲ್ಲೂ ಸಹಿತ ನಾವು ನಮ್ಮ ವಿಚಾರವನ್ನು ನಾವು ಇನ್ನು ದೃಢವಾಗಿ ನಿರ್ಧಾರ ಕೈಗೊಳ್ಳಬೇಕಂತ ನಮಗೆ ತಿಳಿಸ್ತಾ ಇದೆ. ಅದಕ್ಕಾಗಿ ಬಹುಬೇಗನೆ ಸರ್ಕಾರ ನೀಡಿರುವಂತಹ ಭರವಸೆಯನ್ನು ಈಡೇರಿಸಿ ನಮಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು, ಒಂದು ನೆಲೆ ಮಾಡಿಕೊಡ್ಬೇಕಂತ ನಾನು ಮಾಧ್ಯಮ ಮಿತ್ರರ ಮೂಲಕ ಅವರಿಗೆ ವಿನಂತಿಸ್ತಾ ಇದ್ದೇನೆ.
ಮಾಧ್ಯಮ ಮಿತ್ರರೇ, ನಿಮಗೆಲ್ಲ ಒಂದು ಸ್ವಾಗತವನ್ನು ಬಯಸ್ತಾ, ಈಗ ನಾವು
ನೀ ಎಷ್ಟು ಮುಂದೆ ಹೋದಿ, ನಿನ್ನ ಮೊಬೈಲ ಕಾಣತೈತಿ.
ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘ ರಿಜಿಸ್ಟರ್ಡ್ ಕರ್ನಾಟಕ. ಈ ಒಂದು ಸಂಘದ ಅಡಿಯಲ್ಲಿ 43,000 ಅತಿಥಿ ಶಿಕ್ಷಕರು ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈ ಅತಿಥಿ ಶಿಕ್ಷಕರನ್ನು ಜೂನ್ಗೆ ತಗೊಂಡು ಮಾರ್ಚ್ 31ಕ್ಕೆ ಬಿಡುಗಡೆ ಮಾಡ್ತಾರೆ. ಅಲ್ಲಿ ಕೊಡುವಂಥ ಅವರಿಗೆ ಗೌರವಧನ 10,000 ಪ್ರಾಥಮಿಕದಲ್ಲಿ, ಪ್ರೌಢಶಾಲಾದಲ್ಲಿ 10,500ನ್ನು ಕೊಡ್ತಾ ಇದ್ದಾರೆ. ಸರ್ಕಾರಕ್ಕೆ ನಾವು ಬೇಡಿಕೆಯನ್ನು ಕೊಡುವುದೇನಂತ ಹೇಳಿದ್ರೆ, ಈ ಒಂದು 10 ವರ್ಷ 11 ವರ್ಷಗಳಿಂದ ಕೆಲಸ ಮಾಡ್ತಿರುವಂಥ ಈ ಅತಿಥಿ ಶಿಕ್ಷಕರು ಈ ಹಿಂದೆ ಯಾರು ಕೆಲಸ ಮಾಡ್ತಾ ಇದ್ದಾರೋ ಅವರನ್ನೇ ಮುಂದಿನ ವರ್ಷಕ್ಕೆ ಕೂಡ ಅವರನ್ನು ಮುಂದುವರಿಸಬೇಕು. ಅದೇ ರೀತಿ ಅವರಿಗೆ ಕೊಡುವಂಥ ಗೌರವಧನವನ್ನು ಕನಿಷ್ಠ ವೇತನ ಅಥವಾ ಸಮಾನ ಕೆಲಸಕ್ಕೆ ಸಮಾನ ಕೂಲಿ ಎನ್ನುವಂಥ ನಿಟ್ಟಿನಲ್ಲಿ ಅವರ ವೇತನವನ್ನು ಜಾಸ್ತಿ ಮಾಡಬೇಕು. ಆಮೇಲೆ ಅತಿಥಿ ಶಿಕ್ಷಕ ಎನ್ನುವಂಥ ಪದವನ್ನು ತೆಗೆದು ಗೌರವ ಶಿಕ್ಷಕ ಎನ್ನುವಂಥ ಪದವನ್ನು ಬಳಸಿಕೊಳ್ಬೇಕು. ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡುವವರಿಗೆ 5% ಕೃಪಾಂಕವನ್ನು ಕೊಡಬೇಕು. ಮುಂದಿನ ದಿನಗಳಲ್ಲಿ ಅವರನ್ನು ಹರಿಯಾಣ, ದೆಹಲಿ, ಪಂಜಾಬ್ ಇಲ್ಲಿ ಯಾವ ರೀತಿಯ ಆದೇಶಗಳನ್ನು ಬಳಸಿಕೊಂಡು, ಕೋರ್ಟ್ ಆದೇಶಗಳನ್ನು ಬಳಸಿಕೊಂಡು ಕಾಯಂಗೊಳಿಸಿದಾರೋ ಅದೇ ರೀತಿ ಕರ್ನಾಟಕದಲ್ಲಿ ಕೂಡ ಅವರನ್ನು ಕಾಯಂಗೊಳಿಸಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಈ ಹಿಂದೆ ಎಷ್ಟೋ ಸಾರಿ ನಾವು ಬೇಡಿಕೆಗಳನ್ನು ನೀಡಿದ್ದೇವೆ, ಹೋರಾಟಗಳನ್ನು ಮಾಡಿದ್ದೇವೆ. ಇದೇ ಕಳೆದ ವರ್ಷ, ಇದೇ ವರ್ಷ ಸೆಪ್ಟೆಂಬರಲ್ಲಿ ನಾವು 2 ದಿನದ ಅನಿರ್ದಿಷ್ಟಾವಧಿ ಹೋರಾಟವನ್ನು ಕೂಡ ಕೈಗೊಂಡಿದ್ದೆವು. ಆ ಹೋರಾಟದಲ್ಲಿ ಮಾನ್ಯ ಶಿಕ್ಷಣ ಸಚಿವರು ನಮ್ಮಲ್ಲಿಗೆ ಬಂದು ಅಥವಾ ಅವರು ನಮ್ಮಲ್ಲಿಗೆ ಕರೆದುಕೊಂಡು ಏನಂತ ಹೇಳಿದ್ರೆ, ಕೆಲವೊಂದು ಬೇಡಿಕೆಗಳನ್ನು ನಾವು ಈ ವರ್ಷವೇ ಅಂತ್ಯದ ಒಳಗೆ ನಾವು ರಾಜ್ಯ ಮಟ್ಟದ ಬೃಹತ್ತಾದಂಥ 43,000 ಶಿಕ್ಷಕರನ್ನೊಳಗೊಂಡಂಥ ಬೃಹತ್ ಹೋರಾಟವನ್ನು ರಾಜ್ಯ ಮಟ್ಟದಲ್ಲಿ ಹಮ್ಮಿಕೊಳ್ಳಿಕ್ಕೆ ನಾವೆಲ್ಲ ಸಿದ್ಧತೆಗಳನ್ನು ಈಗಾಗಲೇ ಮಾಡಿಕೊಂಡಿದ್ದೇವೆ. ಆ ಕಾರಣಕ್ಕೋಸ್ಕರ ಪ್ರತಿ ಜಿಲ್ಲೆಯಲ್ಲಿ ಕೂಡ ಜಿಲ್ಲಾ ಸಮಾವೇಶವನ್ನು ಮಾಡಿಕೊಂಡು ಸರ್ಕಾರದ ಗಮನವನ್ನು ಸೆಳೆಯುತ್ತಾ ಇದ್ದೇವೆ. ಈ ಒಂದು ನಿಟ್ಟಿನಲ್ಲಿ ಸರ್ಕಾರ ಇದರ ಬಗ್ಗೆ ಅತ್ಯಂತ ಹೆಚ್ಚಿನ ಗಮನವನ್ನು ಕೊಟ್ಟು ಅತಿಥಿ ಶಿಕ್ಷಕರ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ನನ್ನ ಹೆಸರು ಚಿತ್ರಲೇಖಕ್ಕೆ, ನಾನು ರಾಜ್ಯ ಸಂಘದ ಉಪಾಧ್ಯಕ್ಷೆಯಾಗಿ ಕೆಲಸ ಮಾಡ್ತಾ ಇದ್ದೇನೆ.